Hello everyone, welcome back to my channel. Friends, ಇವತ್ತು ಶನಿವಾರ ಈವ್ನಿಂಗ್ 7:30 ಆಗ್ತದೆ. ಏನೋ ಡಿನ್ನರ್ ಪ್ರಿಪೇರ್ ಮಾಡಿಲ್ಲ. 7:30 ಮೇಲೆ ನಾನು ಜಾಸ್ತಿ ಅಡುಗೆ ಮಾಡೋದು, ಅದಕ್ಕೆ ಮುಂಚೆ ನಾನು ಮಾಡೋದಿಲ್ಲ. ಇವತ್ತು ತರಕಾರಿ ಬೇಳೆ ಸಾಂಬಾರು ಮಾಡಬೇಕು ಅಂದ್ಕೊಂಡಿದ್ದೀನಿ. ಬನ್ನಿ, ನಾನು ಹೇಗೆ ಪ್ರಿಪೇರ್ ಮಾಡ್ತೀನಿ ಡಿನ್ನರ್ನ ಅಂತ ನೋಡೋಣ.
ಆ ಕಡೆ ಚಿಕ್ಕ ಸ್ಟೋವಲ್ಲಿ ಅನ್ನಕ್ಕಿಟ್ಟಿದ್ದೀನಿ, ಈ ಕಡೆ ಸಾರಿಗಿಡ್ಬೇಕು. ಇವಾಗ ಸಾರು ಮಾಡೋದಕ್ಕೆ ಇಲ್ಲಿ ತರಕಾರಿಗಳನ್ನ ಕಟ್ ಮಾಡ್ಕೊತಾ ಇದ್ದೀನಿ. ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ. ನಾನಿಲ್ಲಿ ಸಾರನ್ನ ಮಸಾಲೆ ಎಲ್ಲ ರುಬ್ಬಿ ಹಾಕೋದಿಲ್ಲ, ಅಂದರೆ ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿನೆಲ್ಲ ರುಬ್ಬಿ ಹಾಕೋದಿಲ್ಲ. ಹಾಗೆ ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ದಿಢೀರ್ ಸಾಂಬಾರು ಕೂಗಿಸ್ಬಿಡೋದು. ನಾನು ಮಸಾಲೆ ಹಾಕಿ ಮಾಡೋದು ಅಪರೂಪ. ಯಾರಾರ ಗೆಸ್ಟ್ ಬಂದಿದ್ದರೆ, ತುಂಬ ಜನ ಇದ್ದರೆ ಮನೇಲಿ, ಆವಾಗ ಹಾಕಿ ಮಾಡ್ತೀನಿ. ಮಿಕ್ಕಿದ ಟೈಮಲ್ಲೆಲ್ಲ ಈ ಥರನೇ ಮಾಡೋದು. ಸರ್ಮಣೆ ಎಲ್ಲ ಯೂಸ್ ಮಾಡೋದಿಲ್ಲ ನಾನು ಕಾಯಿ ತುರ್ಕೊಳ್ಳೋದಕ್ಕೆ. ಈ ಥರ ಕಾಯಿ ತುರಿಯೋದೇ ಇದೆ, ಚಿಕ್ಕದಾಗಿ ಕೈಯಲ್ಲೇ ಇಟ್ಕೊಂಡು ಈ ಥರ ಬೇಗ ತುರ್ಕೋಬೋದು. ಅದು ಕಬ್ಬಣದ್ದು ಬರುತ್ತೆ, ಸ್ಟೀಲಂದು ಬರುತ್ತೆ. ಇದು ನಂದು ಸ್ಟೀಲಂದು. ಕಸನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಈ ಥರ ಎಲ್ಲ ಅವಾಗವಾಗ ತಕ್ಷಣಕ್ಕೆ ನಾವು ಈ ಥರ ಕ್ಲೀನ್ ಮಾಡ್ಕೋತಾ ಇದ್ದರೆ ಕಟ್ಟೆನೂ ಕ್ಲೀನಾಗಿರುತ್ತೆ ಕಿಚನ್ದು. ಕುಕ್ಕರಲ್ಲಿ ಬೇಳೆ ತೊಳೆದಿಕ್ಕಿದ್ದೀನಿ. ಫ್ರೆಂಡ್ಸ್, ನಾನು ದಿಢೀರಾಗಿ ಬೇಳೆ ತರಕಾರಿ ಸಾಂಬಾರು ಮಾಡೋದು ಈ ಥರ. ಸ್ವಲ್ಪ ನೀರು ಹಾಕಿ ಅದಕ್ಕೆ ತರಕಾರಿಗಳನ್ನೆಲ್ಲ ಹಾಕಿ, ಈರುಳ್ಳಿ ಮತ್ತು ಟೊಮೊಟೊ, ಕಾಯಿ ತುರಿ, ಸ್ವಲ್ಪ ಸಾಂಬಾರು ಪುಡಿ ಒಂದೆರಡು ಟೇಬಲ್ ಸ್ಪೂನಷ್ಟು, ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಈ ಥರ ಎಲ್ಲ ಹಾಕಿ ಒಟ್ಟಿಗೆ ಕೂಗಿಸ್ಬಿಡ್ತೇನೆ. ಆ್ಯಕ್ಚುಲಿ ನಾನು ಮಾಡ್ತಾಯಿರೋ ವಿಧಾನದಲ್ಲಿ ಬೇಳೆ ಚೆನ್ನಾಗಿ ಬೆಂದಿರಬೇಕು ಈ ಸಾರಲ್ಲಿ, ಆವಾಗಲೇ ಟೇಸ್ಟಿಯಾಗಿರುತ್ತೆ ಸಾರು, ಇಲ್ಲಾಂದರೆ ಟೇಸ್ಟಿಯಾಗಿರಲ್ಲ. ಕೆಲವ್ರ ಮನೇಲಿ ಬೋರ್ ನೀರು ಅಥವಾ ಉಪ್ಪು ನೀರಿರುತ್ತೆ, ಆವಾಗ ಸಾರು ಮಾಡಿದ್ರೆ ಈ ಥರ ನಾನು ಮಾಡೋ ಸ್ಟೈಲಲ್ಲಿ ಸಾರು ಮಾಡಿದ್ರೆ ಕೆಲವೊಂದು ಸತಿ ಬೇಳೆ ಬೆಂದಿರಲ್ಲ, ಆವಾಗ ಸಾರು ಟೇಸ್ಟ್ ಇರಲ್ಲ. ಕಾವೇರಿ ನೀರಲ್ಲಾದರೆ ಒಂದು ಕೂಗೆ ಬೇಳೆ ಎಲ್ಲ ಚೆನ್ನಾಗಿ ಬೆಂದ್ಕೊಂಬಿಟ್ಟಿರುತ್ತೆ ತರಕಾರಿ ಜೊತೆಗೇ. ಕೆಲವೊಂದು ಸತಿ ನಾವು ಹೊಸ ಬೇಳೆ ತಂದು ಹಾಕ್ತೀವಲ್ಲ, ಆವಾಗಲೂ ಒಂದೊಂದು ಸತಿ ಕಾವೇರಿ ನೀರಲ್ಲಿ ಬೆಂದಿರಲ್ಲ, ಒಂದು ಎರಡು ಮೂರು ಕೂಗು ಕೂಗಿಸ್ಕೋಬೇಕಾಗುತ್ತೆ. ಸಾರು ಕೂಗಿ ಕೂಲಾಗೋಷ್ಟರಲ್ಲಿ ಆ ಕಡೆ ಮುದ್ದೆಗೂ ಇಟ್ಟಿದ್ದೀನಿ, ಮುದ್ದೆನೂ ಆಗ್ತಾ ಇದೆ. ಇನ್ನೇನು ಮುದ್ದೆ ಕಟ್ಟಬೇಕು. ಇವಾಗ ಇದು ಕೂಲ್ ಆಗಿದೆ, ಇವಾಗ ಇದನ್ನು ತಕ್ಕೋಬೇಕು, ಹುಳಿ ಬಿಡಬೇಕಾಗುತ್ತೆ ಲಾಸ್ಟಲ್ಲಿ. ನೀವೆಲ್ಲ ಹೇಗೆ ಮಾಡ್ತೀರಾ ತರಕಾರಿ ಬೇಳೆ ಸಾಂಬಾರನ್ನ? ಕೆಲವರು ತರಕಾರಿ ಬೇಳೆ ಸಪ್ರೇಟಾಗಿ ಕೂಗಿಸ್ಕೊಂಡು ಸ್ವಲ್ಪ ಸಾಂಬಾರು ಪುಡಿ ಹಾಕಿ ಆಮೇಲೆ ಅದನ್ನು ಆಮೇಲೆ ಎಲ್ಲ ಒಟ್ಟಿಗೆ ಸೇರಿಸಿ ಬೇಯಿಸ್ತಾರೆ. ಇನ್ನು ಕೆಲವರು ನನ್ನಾಗಿ ಮಾಡ್ತಾರೆ, ಇನ್ನು ಕೆಲವರು ಮಸಾಲೆ ಹಾಕಿ ಮಾಡ್ತಾರೆ. ನನ್ನಾಗಿ ಯಾರು ಮಾಡ್ತೀರಾ ಕಮೆಂಟ್ ಮಾಡಿ ಹೇಳಿ. ಒಂದೆರಡು ನಿಮಿಷ ಸಾರು ಕುದಿಸ್ಕೊಂಡ್ರೆ ಸಾರು ರೆಡಿ ಆಯಿತು.
ತರಕಾರಿ ಬೇಳೆ ಸಾಂಬಾರು ಮುದ್ದೆ ಜೊತೆಗೆ ತಿನ್ನೋಕೆ ರೆಡಿಯಾಗಿದೆ. ಸ್ವಲ್ಪ ತುಪ್ಪ ಹಾಕೊಂಬಿಟ್ರೆ ಅದು ಸೂಪರಾಗಿರುತ್ತೆ.
ಎಲ್ಲರೂ ಊಟ ಮಾಡಾಯ್ತು. ಆ್ಯಸ್ ಯೂಶುವಲ್ ಎಲ್ಲರೂ ಟಿವಿ ನೋಡ್ತಾ ಇದ್ದಾರೆ. ನಾನು ಪಾತ್ರೆಗಳನ್ನೆಲ್ಲ ತೊಳೆದು ಕಿಚನ್ ಕೌಂಟರ್ ಟಾಪ್ನ ಕ್ಲೀನ್ ಮಾಡಿ, ಸ್ಟವ್ನ ಕ್ಲೀನ್ ಮಾಡಿ, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದ್ದಾಯ್ತು. ಇನ್ನೇನಿದ್ರು ಮಲ್ಕೊಳ್ಳೋದಷ್ಟೇ.
ನನ್ನ ಮಗ ಸ್ಟೀಮ್ ತಗೋತಾ ಇದ್ದಾನೆ. ಆ್ಯಕ್ಚುಲಿ ನನ್ನ ಮಗ ನನ್ನ ಮಗಳಿಗೆ ಇಬ್ರಿಗೂ ಒಂದು ವಾರದಿಂದ ಕೋಲ್ಡ್ ಆಗಿತ್ತು, ಸ್ವಲ್ಪ ಕೆಮ್ಮು ನೆಗಡಿ ಆಗಿತ್ತು. ನನಗೂ ಹಾಗೆ ಕೆಮ್ಮು ನೆಗಡಿ ಆಗಿತ್ತು. ಸ್ವಲ್ಪ ಒಂದೇ ದಿವಸದಲ್ಲಿ ಕಮ್ಮಿ ಆಯ್ತು ನನಗೆ. ಬಟ್ ಇವರಿಬ್ರಿಗೆ ಮಾತ್ರ ಇನ್ನೂ ಕಮ್ಮಿ ಆಗಲಿಲ್ಲ, ಹಾಗೇ ಇದೆ, ಸ್ವಲ್ಪ ಇದೆ. ಸ್ವಲ್ಪ ಒಂದು ವಾರದಿಂದ ಸ್ಟೀಮ್ ತಗೋತಾ ಇದ್ದಾರೆ ಇಬ್ಬರು.
Good morning, happy Sunday friends. ನಾನು ಆಗಲೇ ಎದ್ದೆ, ತಿಂಡಿನೂ ಮಾಡಿದೆ, ಟೊಮೊಟೊ ಬಾತ್ ಮಾಡಿದ್ದೀನಿ. ನನ್ನ ಹಸ್ಬೆಂಡ್ ಬೆಳಗ್ಗೆನೇ ಎದ್ದು ಊರಿಗೆ ಹೋದ್ರು, ಏನೋ ಕೆಲಸ ಇದೆ ಅಂತ ಹೇಳಿ. ಸೊ ನಾನು, ನನ್ನ ಮಗ, ನನ್ನ ಮಗಳು ಇಬ್ಬರು ಇವಾಗ ತಿಂಡಿ ತಿನ್ಬೇಕಷ್ಟೇ, ಇನ್ನು ತಿಂಡಿ ತಿಂದಿಲ್ಲ. ಆಚೆ ಬಂದು ನಿಮ್ಮ ಜೊತೆ ಮಾತಾಡೋಣ ಅಂತ ಹೇಳಿ ಇವಾಗ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ. ನೀವೇನೇನು ಮಾಡಿದ್ರಿ ಸಂಡೇ ನನಗೆ ಖಂಡಿತ ಕಮೆಂಟ್ ಮಾಡಿ ಹೇಳಿ. ಇವತ್ತೊಂದು ಫಂಕ್ಷನ್ನು ಇತ್ತು, ಬಟ್ ಹೋಗೋಕ್ಕಾಗಲಿಲ್ಲ. ನನ್ನ ಹಸ್ಬೆಂಡ್ ಊರಲ್ಲಿ ಏನೋ ಕೆಲಸ ಇದೆ ಅಂತ ಹೇಳಿ ಅಲ್ಲಿಗೆ ಹೋದ್ರು ಬೆಳಗ್ಗೆನೇ ಎದ್ದು. ಇವತ್ತು ಸಂಡೇ ಅಲ್ವಾ, ನಾನೇನು ಮನೆ ಕ್ಲೀನ್ ಮಾಡೋದಿಲ್ಲ. ಏನಾದರೂ ಅದು ಇದು ಸಾಮಾನು ಚೆಲ್ಲಾಪಿಲ್ಲಿ ಆಗಿದ್ರೆ ಮಾತ್ರ ಎತ್ತಿಡ್ತೀನಿ, ಇಲ್ಲ ಅಂದರೆ ಮನೆ ಕ್ಲೀನ್ ಮಾಡೋದೇ ಇಲ್ಲ ನಾನು ಸಂಡೇ ಯಾವಾಗ್ಲೂ. ನಂಗೆ ಅದೇನೋ ಸಂಡೇ ಮನೆ ಕ್ಲೀನ್ ಮಾಡೋದು ಅಂದರೆ ಇಷ್ಟ ಆಗೋದಿಲ್ಲ. ಡೈಲಿ ಮಾಡ್ತಾನೆ ಇರ್ತೀವಿ ಮನೆ ಕ್ಲೀನಿಂಗು. ಒಂದು ದಿವಸ ರೆಸ್ಟ್ ತೊಗೊಂಡ್ರೆ ಏನೂ ಆಗೋದಿಲ್ಲ, ನಾಳೆ ಮಾಡ್ಕೋಬೋದು ಸೋಮವಾರ. ನಮ್ಮನೆ ಬಾಲ್ಕನಿಲಿ ಈ ಎರಡು ಮಾವಿನ ಮರಗಳಿದ್ದಾವೆ. ಒಂದು ಮಾವಿನ ಮರದಲ್ಲಿ ಆವಾಗಲೇ ಕಾಯಿಗಳು ಬಿಟ್ಟಿದೆ, ದಪ್ಪ ದಪ್ಪ ಆಗಿದೆ. ಇನ್ನೊಂದರಲ್ಲಿ ಸ್ವಲ್ಪ ಪೀಚು ಪೀಚು ಇವಾಗ ಸಣ್ಣ ಸಣ್ಣದಾಗಿ ಬಿಡ್ತಾ ಇದೆ. ನಾನು ದಪ್ಪ ದಪ್ಪ ಮಾವಿನಕಾಯಿ ಬಿಟ್ಟಿದೆ ಅನ್ನಲ್ಲ, ಅದು ಸ್ವಲ್ಪ ನಾರು ನಾರು, ತಿನ್ನಕ್ಕಾಗೋದಿಲ್ಲ, ಬೇಗ ಹುಳ ಆಗ್ಬಿಡುತ್ತೆ. ಇನ್ನೊಂದರಲ್ಲಿ ಒಂಥರ ಬಾದಾಮಿ ಹಣ್ಣು, ಮಾವಿನ ಹಣ್ಣು ಅಂತೀವಲ್ಲ, ಆ ಜಾತಿಗೆ ಸೇರೋಂಥ ಮಾವಿನ ಮರ ಅದು. ಬನ್ನಿ ನಿಮ್ಗೆ ತೋರಿಸ್ತೀನಿ.
ಇದೇ ಮಾವಿನ ಮರಗಳು. ಸಾರಿ, ನನ್ನ ಮನೆ ಬಾಲ್ಕನಿಲಿ ಅಂತ ಇದ್ದೀನಿ, ಆ್ಯಕ್ಚುಲಿ ಬಾಲ್ಕನಿ ಹತ್ತಿರ ಅಂತ ಹೇಳಬೇಕು. ಇದು ಸ್ವಲ್ಪ ಬಿಟ್ಟಿದೆ, ದಪ್ಪ ದಪ್ಪ ಬಿಟ್ಟಿದೆ. ಅದೇ ನಾನು ನಾರು ನಾರು ಅಂತ ಹೇಳದ್ನಲ್ಲ, ಈ ಮರದಲ್ಲಿ ಬಿಟ್ಟಿರೋವಂಥ ಮಾವಿನಕಾಯಿ ಅವು. ನೋಡಿ, ದಪ್ಪ ದಪ್ಪ ಇವಾಗ ಬಿಡ್ತಾಯಿದೆ, ಇನ್ನೂ ಬಿಡಬೇಕು, ಇನ್ನೂ ಜಾಸ್ತಿ ಬಿಡುತ್ತೆ. ಇನ್ನೊಂದೆರಡು ತಿಂಗಳಲ್ಲಿ ಚೆನ್ನಾಗಿ ಜಾಸ್ತಿ ಬಿಡುತ್ತೆ. ಈ ಕಡೆ ಒಂದು ಮಧ್ಯದಲ್ಲಿ ನುಗ್ಗೆ ಗಿಡ ಇದೆ, ಚಿಕ್ಕದು, ಸುಮ್ಮನೆ ಉದ್ದಕ್ಕೆ ಬೆಳೆದಿದೆ ಅಷ್ಟೇ, ಎಲೆಗಳು ಜಾಸ್ತಿ ಇಲ್ಲವೇ ಇಲ್ಲ ಅದರಲ್ಲಿ. ಮತ್ತು ಇನ್ನೊಂದು ಮಧ್ಯ ಒಂದು ಮರ ಇದೆ, ಅದು ಯಾವುದು ಅಂತ ಗೊತ್ತಿಲ್ಲ ನನಗೆ ಸರಿಯಾಗಿ. ಈ ಕಡೆ ಒಂದು ಇನ್ನೊಂದು ಮಾವಿನ ಮರ ಅಂತ ಹೇಳಿದ್ನಲ್ಲ, ಅದು ಸ್ವಲ್ಪ ಪೀಚು ಪೀಚು ಇವಾಗ ಬಿಡ್ತಾ ಇದೆ, ಚಿಕ್ಕದಾಗಿ ನೋಡಿ. ಇನ್ನೂ ಬಿಡಬೇಕು, ಇವಾಗ ಸ್ಟಾರ್ಟ್ ಆಗ್ತಾ ಇದೆ ಇದರಲ್ಲಿ. ನಾನು ಆ ಕಡೆ ತೋರಿಸಿದ್ನಲ್ಲ ದಪ್ಪ ಕಾಯಿಗಳು, ಅದು ಮಾತ್ರ ವರ್ಷಕ್ಕೊಂದ್ಸತಿ ಕರೆಕ್ಟಾಗಿ ಬಿಡುತ್ತೆ ಕಾಯಿಗಳೆಲ್ಲ ಚೆನ್ನಾಗೆ. ಬಟ್ ಈ ಮರ ಚಿಕ್ಕ ಚಿಕ್ಕ ಮಾವಿನಕಾಯಿಗಳಿದ್ದೀವಲ್ಲ, ಈ ಗಿಡ ಮಾತ್ರ 2 ವರ್ಷಕ್ಕೊಂದ್ಸತಿ ಕಾಯಿ ಬಿಡೋದಿದು. ಹೋದ ವರ್ಷ ಬಿಟ್ಟಿರಲಿಲ್ಲ, ಈ ವರ್ಷ ಬಿಟ್ಟಿದೆ.
ಗುಡ್ ಈವ್ನಿಂಗ್ ಫ್ರೆಂಡ್ಸ್, ಇವಾಗ ಆಗಲೇ ಸಂಜೆ ಆಗ್ತಾ ಇದೆ. ನಾನು ಬೆಳಗ್ಗೆಯಿಂದ ವ್ಲಾಗ್ ಮಾಡೋದನ್ನೇ ಮರ್ತ್ಬಿಟ್ಟಿದ್ದೀನಿ. ಆ್ಯಕ್ಚುಲಿ ನಿನ್ನೆ ಸ್ಟಾರ್ಟ್ ಮಾಡಿದ್ದು, ನಾನು ಇನ್ನೂ ಕಂಪ್ಲೀಟೇ ಮಾಡಿಲ್ಲ ವ್ಲಾಗ್ನ, ಆಗಲೇ ಮರ್ತೇ ಬಿಟ್ಟಿದ್ದೀನಿ. ಮಧ್ಯಾಹ್ನ ನಾನೊಂದು ವೀಡಿಯೋ ಮಾಡ್ತಾ ಇದ್ದೆ, ಬ್ಯೂಟಿ ಟಿಪ್ಸ್ ವಿಡಿಯೋ, ಈ ಚಾನಲ್ಗೋಸ್ಕರನೇ. ಅದರಲ್ಲೇ ಬ್ಯುಸಿ ಆಗ್ಬಿಟ್ಟಿದೆ. ಮತ್ತು ಅದು ಇದು ಕೆಲಸ, ನನ್ನ ಮಗಳಿಗೆ ತಿನ್ಸೋದು, ನನ್ನ ಮಗಂಗೆ ಊಟ ಮಾಡಿಸೋದು ಇದೇ ಆಯಿತು. ನಾನು ಮರ್ತೇ ಬಿಟ್ಟಿದ್ದೆ. ಇವಾಗ ನೆನಪಿಸ್ಕೊತಾ ಇದ್ದೀನಿ, ಓ ನಾನು ವ್ಲಾಗ್ನ ಕಂಪ್ಲೀಟೇ ಮಾಡಿಲ್ಲ ಅಲ್ಲ ಅಂತ ಹೇಳಿ. ನನ್ನ ಮಗಳು ಇವಾಗ ಪಾರ್ಕ್ ಹೋಗೋಣ ನಡಿ, ಪಾರ್ಕ್ ಹೋಗೋಣ ನಡಿ ಅಂತ ಹೇಳಿ ತುಂಬ ಹಠ ಮಾಡ್ತಾ ಇದ್ದಾಳೆ. ಸೊ ಅದಕ್ಕೆ ಇಬ್ಬರೂ ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬಟ್ ಆ ಕಡೆಯಿಂದ ಬರೋದಿಲ್ಲ ಅಂತ ಹಠ ಮಾಡ್ತಾಳೆ, ಅದೊಂದು ಕರ್ಕೊಂಡು ಹೋಗೋದಕ್ಕೆ ಅದಕ್ಕೊಂದು ಬೇಜಾರು ಸಖತ್ತು. ಅದು ಬಿಟ್ಟರೆ ಇನ್ನೇನಿಲ್ಲ, ಆಟ ಆಡ್ತಾಳೆ ಚೆನ್ನಾಗೆಲ್ಲ. ಬಟ್ ಆ ಕಡೆಯಿಂದ ಬರ್ಬೇಕಾದ್ರೆ ತುಂಬ ಹತ್ಕೊಂಡ್ ಬರ್ತಾಳೆ. ಇವತ್ತೇನು ಮಾಡ್ತಾಳೋ ಗೊತ್ತಿಲ್ಲ. ಪಾರ್ಕ್ ಹೋಗ್ತಾ ಇದೀವಿ. ನನ್ನ ಮಕ್ಳಿಬ್ರು ಕಡ್ಡಿ ಇಟ್ಕೊಂಡು ಆಟ ಆಡ್ತಾ ಇದಾರೆ ಇಲ್ಲಿ. ಏನಾದ್ರೂ ಒಂದ್ ಸಿಕ್ಬಿಡುತ್ತೆ ಇವ್ರಿಗೆ ಆಟ ಆಡಕ್ಕೆ. ನಿಧಾನ ಚಿರು, ನಿಧಾನ, ಬೀಳ್ತಾಳೆ ಬೀಳ್ತಾಳೆ ಚಿರು. ಸಾಕು ಬಿಡು. ಆಡು ಶ್ರೇಯ, ಆಡೆ ಶ್ರೇಯ ಆಡು. ನನ್ನ ಮಕ್ಳಿಬ್ರು ಆಡ್ತಾ ಇದಾರೆ. ನನ್ನ ಮಗಳನ್ನ ಹೋಗೋಣ ನಡಿ ಅಂತ ಇದ್ದೀನಿ. ನೈಸ್ ಮಾಡ್ತಾ ಇದ್ದೀನಿ, ನಾಯಿ ಬರುತ್ತೆ ನಡಿ, ಡಾಗ್ ಬರುತ್ತೆ ಕಚ್ಬಿಡತ್ತೆ ನಡಿ ಅಂತ ಹೇಳಿ. ಸಂಜೆ ಆಗ್ತಾ ಇದ್ದಾಗೆ ಇಲ್ಲಿ ಸೊಳ್ಳೆಗಳು ಜಾಸ್ತಿ ಕಾಟ ಪಾರ್ಕಲ್ಲಿ. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಇರೋಕ್ಕಾಗೋದಿಲ್ಲ. ಒಂದು 6 ಗಂಟೆ ಮೇಲೆ ಅಂದರೆ ಇರೋಕ್ಕಾಗೋದೇ ಇಲ್ಲ. ಸೊಳ್ಳೆಗಳಂತೂ ಮುತ್ಕೊಂಡ್ಬಿಡುತ್ತವೆ ಹಂಗೆ. ಇವಾಗ ನೈಸ್ ಮಾಡಿ ಕರ್ಕೊಂಡು ಹೋಗ್ಬೇಕು ನನ್ನ ಮಗಳನ್ನ. ಇವಾಗ ಬಂದ್ವಿ ಪಾರ್ಕಿಂದ, ಹಾಲು ಕಾಯಿಸ್ಕೊಟ್ಟೆ, ಇಬ್ರು ಕುಡಿದ್ರು. ಬಟ್ ನನ್ನ ಮಗ ಏನಾದರೂ ಮಾಡ್ಕೊಡು ಮಾಡ್ಕೊಡು, ಮ್ಯಾಗಿ ಮಾಡ್ಕೊಡು, ಅದ್ ಮಾಡ್ಕೊಡು ಇದ್ ಮಾಡ್ಕೊಡು ಅಂತಾನೆ ಇದ್ದ. ಬಟ್ ಮ್ಯಾಗಿ ಪ್ಯಾಕೆಟ್ ಖಾಲಿ ಆಗ್ಬಿಟ್ಟಿದೆ. ಸೊ ಪಾಪ್ಕಾರ್ನ್ ಮಾಡೋಣ ಅಂತ ಹೇಳಿ ಪಾಪ್ಕಾರ್ನ್ ತೆಗ್ದೆ. 3 ಮಿನಿಟ್ಸ್ ಪಾಪ್ಕಾರ್ನ್ ಬರುತ್ತಲ್ಲ, ಇವಾಗ ಅದನ್ನ ಮಾಡಬೇಕು.
ಈ ಪಾಪ್ಕಾರ್ನ್ ಮಾಡೋದು ತುಂಬ ಈಸಿ. ಅದರಲ್ಲೇ ಬರ್ದಿರೋ ಹಾಗೆ 3 ಮಿನಿಟಲ್ಲೆಲ್ಲ ಆಗೋಗುತ್ತೆ. ಇದು ಬಟರ್ ಫ್ಲೇವರ್ದು. ಇದು ಚೆನ್ನಾಗೇ ಬಿಸಿ ಆದಮೇಲೆ ಸ್ವಲ್ಪ ಕುದಿಯೋಕ್ಕೆ ಸ್ಟಾರ್ಟ್ ಮಾಡಾದ್ಮೇಲೆ ಒಂದು ಪ್ಲೇಟ್ನ ಮುಚ್ಚಿಬಿಟ್ರೆ ಸ್ವಲ್ಪ ಪಟಪಟ ಅಂತ ಸೌಂಡ್ ಬರ್ತಾ ಇರುತ್ತೆ. ಬಟ್ ಫ್ಲೇಮ್ನ ಕಮ್ಮಿಲಿಡಬೇಕಿದು, ಜಾಸ್ತಿಲಿಡಬಾರ್ದು ಫ್ಲೇಮ್ನ. ಆವಾಗ ಪಟಪಟ ಅನ್ನೋ ಶಬ್ದ ಸ್ವಲ್ಪ ನಿಂತಾದಮೇಲೆ ಎಲ್ಲ ಆದಮೇಲೆ ಆಗೋಗುತ್ತೆ. ಒಂದು 2 ನಿಮಿಷದಲ್ಲಿ ಆಗೋಗುತ್ತೆ ಇದು. ನಿಮ್ಮ ಸೌಂಡ್ ಕೇಳಿಸ್ಕೊತಾ ಇರ್ಬೋದು, ಪಟಪಟ ಅಂತ ಇದೆ ಒಳಗೆ.
ಪಾಪ್ಕಾರ್ನ್ ರೆಡಿ ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಅರಳ್ಕೊಂಡಿದೆ ಕಾಳೆಲ್ಲ. ಒಂದೆರಡು ಕಾಳು ಅಷ್ಟೇ ಹಾಗೆ ಇತ್ತು, ಅರಳ್ಕೊಂಡಿರಲಿಲ್ಲ. ಇನ್ನು ಮಿಕ್ಕಿದ್ದೆಲ್ಲ ಚೆನ್ನಾಗಾಗಿದೆ.
ಪಾಪ್ಕಾರ್ನ್ ಇಬ್ರಿಗೂ ಕೊಟ್ಟು ಬಂದೆ, ನೋಡಿದ್ರಲ್ವಾ, ಇಬ್ರು ತಿಂತಾ ಇದಾರೆ. ಇವಾಗ ಇನ್ನೂ ಅಡುಗೆ ಮಾಡಿಲ್ಲ, ಇವಾಗ ಇನ್ಮೇಲೆ ಮಾಡಬೇಕು. ಒಂದಾದ್ಮೇಲೆ ಒಂದು ಸ್ಟಾರ್ಟ್ ಆಗುತ್ತೆ ಕೆಲಸಗಳು. ನನ್ನ ಹಸ್ಬೆಂಡ್ ಇನ್ನೂ ಬಂದಿಲ್ಲ ಊರಿಂದ. 9 o'clock ಆಗುತ್ತೆ ಅಂತ ಹೇಳಿ ಫೋನ್ ಮಾಡಿದ್ರು, ಬರೋದು ಲೇಟ್ ಆಗುತ್ತೆ ಅಂತ ಹೇಳಿ. ಸೊ ಇವಾಗ ಉಪ್ಸಾರು ಮಾಡಬೇಕು ಅಂದ್ಕೊಂಡಿದ್ದೀನಿ. ಹೇಗಿದ್ರು ಫ್ರಿಜ್ಜಲ್ಲಿ ಉಪ್ಸಾರು ಖಾರ ಇದೆ, ಸೊ ಉಪ್ಸಾರು ಮಾಡಬೇಕು ಅಂದ್ಕೊಂಡಿದ್ದೀನಿ. ಇಬ್ರು ಕಿತ್ತಾಡ್ತಾ ಇದ್ದಾರೆ, ಗಲಾಟೆ ಮಾಡ್ತಾ ಇದ್ದಾರೆ. ಏನಾದರೂ ಸರಿ, ನನ್ನ ಮಗಳು ಫುಲ್ಲು ಕಿತಾಪತಿ. ನನ್ನ ಮಗ ಸ್ವಲ್ಪ ಸೈಲೆಂಟಾಗಿ ಏನಾದರೂ ಮಾಡ್ಬಿಟ್ಟಿರ್ತಾನೆ, ಅವಳು ಕಿಚ್ತಾ ಇರ್ತಾಳೆ, ಮತ್ತೆ ಹಠ ಮಾಡ್ತಾ ಇರ್ತಾಳೆ ಜಾಸ್ತಿ. ಸೊ ಫ್ರೆಂಡ್ಸ್, ನಾನು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ಈ ಚಿಕ್ಕ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ನಾನು ಯಾವಾಗಲೂ ಹೇಳೋ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಹೇಳೋದಿದ್ರೆ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದತ್ರ ಮರಿಬೇಡಿ. ಎಲ್ಲರೂ ಆರೋಗ್ಯವಾಗಿ ಖುಷಿ ಖುಷಿಯಾಗಿರಿ. Thank you, take care, bye.